Praise Lord. ಅದರ ಸಲುವಾಗಿ ದೇವರ ವಾಕ್ಯ ಹೇಳುತ್ತೆ, ಚಿಕ್ಕ ಹಿಂಡು ದೊಡ್ಡದಾಗಿರ್ತಕ್ಕಂಥ ಅದ್ಭುತವಾದಂಥ ಕಾರ್ಯಗಳನ್ನ ಹೊಂದಿಕೊಳ್ಳುತ್ತೆ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಇಲ್ಲಿ ಒಂದು ಸಾರಿ ನಾವು ನೋಡುವಾಗ ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯದಲ್ಲಿ ಹೆರೋದನು ಎನ್ನುವಂಥ ರಾಜನು ಪೇತ್ರನು ಎನ್ನುವಂಥ ಭಕ್ತನನ್ನ ಸೆರೆಮನೆಗೆ ಹಾಕಿಸ್ತಾನೆ ಪ್ರಿಯರೇ. ಯಾಕೋಬನನ್ನ ಕೊಂದು ಹಾಕಿದ್ದಾರೆ. ಈಗ ಶಿಷ್ಯನಾಗಿರುವಂಥ ಪೇತ್ರನನ್ನ ಕೊಲ್ಲಬೇಕು, ಪೇತ್ರನನ್ನ ಸಾಯಿಸಬೇಕು ಅಂತೇಳಿ ಎಲ್ಲಿ ಹಾಕಿದ್ದಾರೆ? ಸೆರೆಮನೆಗೆ ಹಾಕಿದ್ದಾರೆ. ಸೆರೆಮನೆ ಅಂದ್ರೆ ಗೊತ್ತಾಗುತ್ತಾ? ಜೈಲಿಗೆ ಹಾಕಿದ್ದಾರೆ. ಎಲ್ಲಿ ಹಾಕ್ಯಾರ? ಜೈಲಿಗೆ ಹಾಕ್ಯಾರ. ಬೆಳಗ ಮುಂಜಾನೆ ಏನ್ ಮಾಡ್ಬೇಕು? ಆತನನ್ನ ಗಲ್ಲಿಗೇರಿಸ್ಬೇಕು. ಏನ್ ಮಾಡ್ಬೇಕು? ತುಂಡು ತುಂಡು ಕಟ್ ಮಾಡಬೇಕು, ಎಲ್ಲರೂ ಸಂತೋಷ ಪಡಬೇಕು ಅಂತೇಳಿ ಹೆರೋದನು ಸಂಗಡ ಇದ್ದಂಥವ್ರು ಎಲ್ಲ ಯಹೂದಿಗಳು ಏನ್ ಮಾಡ್ತಾ ಇದ್ದಾರೆ? ಒಂದು ಪ್ಲಾನ್ ಅನ್ನು ಹಾಕೊಂಡಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಆ ಒಂದು ಸಂದರ್ಭದಲ್ಲಿ ಒಂದು ಘಟನೆ ಆಗ್ತಾ ಇದೆ. ಏನು ಘಟನೆ ಆಗ್ತಾ ಇದೆ ಅಂದ್ರೆ, ಯಾವಾಗ ಪೇತ್ರನನ್ನ ಆ ಒಂದು ಸೆರೆಮನೆಗೆ ಹಾಕಿದ್ರು, ಹಾಕಿದಂತ ಒಂದು ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸಭೆ ಅಂದ್ರೆ ಯಾರು? ಆ ಪೇತ್ರನ ಕೈ ಕೆಳಗಡೆ ಇರ್ತಕ್ಕಂಥ ವಿಶ್ವಾಸಿಗಳು, ಶಿಷ್ಯರು ಎಲ್ಲರೂ ಕೂಡ ಏನ್ ಮಾಡ್ತಾ ಇದಾರಂತೆ? ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ಆಸಕ್ತಿಯಿಂದ ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. Praise Lord. 12ನೇ ಅಧ್ಯಾಯ ನಾವು ನೋಡುವಾಗ ಯಾವಾಗ ಅವರು ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಪ್ರಾರ್ಥನೆ ಮುಗಿಸುವುದರೊಳಗಡೆ ಆಗಿಯೇ ಒಂದು ದೊಡ್ಡದಾಗಿರ್ತಕ್ಕಂಥ ಅದ್ಭುತವನ್ನು ಅವ್ರು ಏನ್ ಮಾಡಿದ್ರು ಪ್ರಿಯರೇ? ಕಂಡ್ರು. ಇವರಿರುವಂಥದ್ದು ಯಾರ ಮನೆಯಲ್ಲಿ? ಮರಿಯಳ ಮನೆಯಲ್ಲಿ. ಹಲ್ಲೆಲೂಯಾ. ಹಲ್ಲೆಲೂಯಾ. ಓದ್ರಿ, 5ನೇ ವಾಕ್ಯ ಓದ್ರಿ. ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ರು. ಏನಂತ ಹೇಳ್ತಾ ಇದೆ ವಾಕ್ಯ? ಆಸಕ್ತಿಯಿಂದ ಪ್ರಾರ್ಥನೆ ಕೂಡ. ಹಲ್ಲೆಲೂಯಾ. ಹೆಂಗ್ ಮಾಡ್ಬೇಕಂತೆ? ಆಸಕ್ತಿಯಿಂದ ಮಾಡ್ಬೇಕು. ಕೆಲವೊಬ್ರು ಪ್ರಾರ್ಥನೆ ಹೆಂಗಿರುತ್ತೆ? ಆಯ್ತಪ್ಪ ನನ್ನ ಕಾಪಾಡು, ನಮ್ಮಮ್ಮನ ಕಾಪಾಡು, ನಮ್ಮ ಅಪ್ಪನ ಕಾಪಾಡು, ನನ್ನ ಮಕ್ಕಳನ್ನ ಕಾಪಾಡು, ಎಲ್ಲ ನನಗೆ ಚೆನ್ನಾಗಿರ್ಲಪ್ಪ ಅಂತೇಳಿ ನಾವೆಲ್ಲ, ಅದು ಒಳ್ಳೇದೇ. ಯಾಕಂದ್ರೆ ದೇವರು ಒಳ್ಳೇದಾಗ್ಬೇಕಂತಾನೆ ಇಟ್ಟಿದ್ದಾನೆ. ಹಲ್ಲೆಲೂಯಾ. ಹಲ್ಲೆಲೂಯಾ. ಅದನ್ನೇ ನಾವು ಹೆಂಗ್ ಮಾಡಬೇಕು? ಅಭ್ಯಾಸದ ಪ್ರಾರ್ಥನೆ ಅಲ್ಲ, ಎಂಥ ಪ್ರಾರ್ಥನೆ ಆಗ್ಬೇಕು? ಆಸಕ್ತಿಯಿಂದ ಕೂಡಿದಿರ್ತಕ್ಕಂಥ ಒಂದು ಪ್ರಾರ್ಥನೆ ಆಗ್ಬೇಕು ಪ್ರಿಯರೇ. ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, 4ನೇ ವಚನ ಓದ್ರೆ ನಮಗೆ ಗೊತ್ತಾಗುತ್ತೆ. ಅವನನ್ನು ಪಸ್ಕ ಹಬ್ಬವಾದ ಮೇಲೆ ಜನರ ಮುಂದೆ ತರಿಸಬೇಕೆಂಬ ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ 4 ಗುಂಪುಗಳ ವಶಕ್ಕೆ ಕೊಟ್ಟನು. ಹಲ್ಲೆಲೂಯಾ. ಎಷ್ಟು ಗುಂಪುಗಳು ಕಾಯ್ತಾ ಇದ್ದಾರೆ ಅಂದ್ರೆ ಎಷ್ಟಾಗುತ್ತೆ?
ನಾಲ್ಕು ನಾಲ್ಕು ಸಿಪಾಯಿಗಳು. ಒಂದು ಗುಂಪಿನಾಗ ಎಷ್ಟು ಜನ ಅದಾರ? 4 ಜನ ಅದಾರ. ಎಷ್ಟು ಗುಂಪುಗಳದಾವ? 4 ಗುಂಪುಗಳು. 4 4 ಎಷ್ಟು? 16 ಜನರು ಒಬ್ಬ ವ್ಯಕ್ತಿಯನ್ನ ಕಾಯಕತ್ತ. ಹಲ್ಲೆಲೂಯಾ. ಒಬ್ಬ ವ್ಯಕ್ತಿಯನ್ನ ಎಷ್ಟು ಜನ ಕಾಯ್ತಾ ಇದ್ದಾರೆ? 16 ಜನರು ಕಾಯ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಆ ಕಾಯುವಂತ ಸಂದರ್ಭದಲ್ಲಿ ಏನಾಯ್ತು ನೋಡ್ರಿ, ಆ ಒಂದು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಸಭೆಯವರು ಚಿಕ್ಕ ಗುಂಪಾಗಿರ್ತಕ್ಕಂಥ ಸಭೆಯವರು, ಚಿಕ್ಕ ಗುಂಪಾಗಿರುವಂತ ಸಭೆಯವರು ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮರಿಯಳ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಹೊರಗಡೆ ಡೋರ್ ಲಾಕ್ ಆಗಿತ್ತು. ಇವ್ರಿಗೂ ಭಯ, ಎಲ್ಲಿ ಬಂದು ನಮ್ಮನ್ನು ಹಿಡ್ಕೊಂಡು ಹೋಗ್ಬಿಡ್ತಾರೋ. ಹಲ್ಲೆಲೂಯಾ. ಪ್ರಾರಂಭದಲ್ಲಿ ಬಹಳ ಏನಿದ್ವು? ಪ್ರಾಬ್ಲಮ್ಸ್ಗಳಿದ್ವು. ಹಲ್ಲೆಲೂಯಾ. ಅವಾಗ ಡೋರ್ ಸೌಂಡ್ ಆಗ್ತಾ ಇದೆ, ಡವ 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 ಅಂತೇಳಿ. ಹಲ್ಲೆಲೂಯಾ. ಸೌಂಡ್ ಆಗುತ್ತಲ್ಲ ಡೋರ್ ಹೊಡಿತಾ ಇದ್ದಾರೆ. ಯಾರು ಬಂದಾರ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ ನೋಡೋದಕ್ಕೆ ಒಬ್ಬ ಸ್ತ್ರೀ ಏನ್ ಮಾಡಿದ್ಲು? ಕೆಳಗಡೆ ಇಳಿದು ಬಂದ್ಲು ಪ್ರಿಯರೇ. ಹಲ್ಲೆಲೂಯಾ. ಮರಿಯಳು ಏನ್ ಮಾಡಿದ್ಲು? ಕೆಳಗಡೆ ಇಳಿದು ಬಂದು. ಒಬ್ಬ ಸ್ತ್ರೀ ಏನ್ ಮಾಡಿದ್ಲು? ಕೆಳಗಡೆ ಇಳಿದು ಬಂದ್ಲು. ಯಾರು ಬಂದಿದ್ದಾರೋ ಯಾರಿಲ್ಲ. ಎಲ್ಲರಿಗೂ ಏನಾಯ್ತು ಇಲ್ಲಿ ಒಳಗಡೆ ಇವರು ಪ್ರೇಯರ್ ಮಾಡ್ಬೇಕಾದ್ರೆ ಭಯ ಸ್ಟಾರ್ಟ್ ಆಗ್ಯದ. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಯಾವ ಸಿಪಾಯಿಗಳು ಬಂದು ನಮ್ಮನ್ನ ಏನ್ ಮಾಡ್ತಾರೆ? ಹಿಡಿದುಕೊಂಡು ಹೋಗ್ತಾರೆ, ಸೆರೆಮನೆಗೆ ಹಾಕ್ತಾರೆ. ನಮ್ಮನ್ನು ಕೂಡ ಈಗಾಗಲೇ ಯಾಕೋಬನ ತಲೆಯನ್ನ ಕತ್ತರಿಸಿದ್ದಾರೆ, ನಮ್ಮ ತಲೆಯನ್ನು ಕೂಡ ಕತ್ತರಿಸ್ತಾರೆ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ? ಭಯ ಪಡ್ತಾ ಇದ್ದಾರೆ ಪ್ರೇಯರ್. ಹಲ್ಲೆಲೂಯಾ. ಈ ಡೋರ್ ಸೌಂಡ್ ಕೇಳಿ ಇನ್ನೂ ಕೂಡ ಅವರ ಭಯ ಏನಾಗ್ತಾ ಇದೆ? ಜಾಸ್ತಿ ಆಗ್ತಾ ಇದೆ. ಹಲ್ಲೆಲೂಯಾ. ಇವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸೆರೆಮನೆ ಎಷ್ಟೋ ದೂರದಲ್ಲಿದೆ. ಇವರು ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ಹೊರಗಡೆ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ? ಮನೆಯನ್ನ ಕದವನ್ನ ತಟ್ಟುತ್ತಾ ಇದ್ದಾನೆ. ಹಲ್ಲೆಲೂಯಾ. ಅವಾಗ ಕಿಟಕಿಯಿಂದ ಹಿಂಗ ನೋಡಲಾಗಿ ಯಾರ ಸ್ವರ ಕೇಳಿಸ್ತಾ ಇತ್ತಲ್ಲಿ? ಸೆರೆಮನೆಗೆ ಯಾವ ವ್ಯಕ್ತಿಯನ್ನ ಹಾಕಿದ್ರು ಆ ವ್ಯಕ್ತಿಯೇ ಬಂದು ಬಾಗಿಲನ್ನು ಏನ್ ಮಾಡ್ತಾ ಇದ್ದಾನೆ? ತಟ್ಟುತ್ತಾ ಇದ್ದಾನೆ. ಹಲ್ಲೆಲೂಯಾ. ಹೇಳುವಂತ ವಾಕ್ಯ ಅರ್ಥ ಆಗ್ತಾ ಇದೆನಾ? ನಿದ್ದೆ ಮಾಡೋರೆಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ಹೊಡ್ರಿ ಒಂದ್ಸರಿ. ಹಲ್ಲೆಲೂಯಾ. Very good. ಅದೇ ಅನ್ಕೊಂಡೆ ನಾನು, ನಿದ್ದೆ ಮಾಡುವಂಥವ್ರು ಚಪ್ಪಾಳೆ ಹೊಡಿತಾ ಇದ್ದಾರೆ. ಹಲ್ಲೆಲೂಯಾ. Praise the Lord. ವಾಕ್ಯವನ್ನ ಕೇಳ್ರಿ ದಯವಿಟ್ಟು. ಹಲ್ಲೆಲೂಯಾ. Praise the Lord. ನಾವಿಲ್ಲಿ ಬಂದಿರುವಂಥದ್ದು ಮಾತಾಡೋದಕ್ಕೆ ಅಲ್ಲ. ಹಲ್ಲೆಲೂಯಾ. Praise the Lord. ಅದ್ರ ಸಲುವಾಗಿ ಮೊದಲನೇ ವಾಕ್ಯ ತೋರಿಸಿ, ನಿನ್ನ ವಾಕ್ಯವನ್ನು ನಾನು ಮರೆಯುವುದಿಲ್ಲ. ಹಲ್ಲೆಲೂಯಾ. ಕಳ್ಳನ ಯಾವುದೋ ಒಂದು ರೀತಿಯಲ್ಲಿ ಸೈತಾನ ಪಕ್ಷಿ ಏನ್ ಮಾಡ್ತಾನೆ? ಮನಸ್ಸನ್ನು ಅಕ್ಕಡೆ ಇಕ್ಕಡೆ ಅಕ್ಕಡೆ ಇಕ್ಕಡೆ ಗಲಿಬಿಲಿಗೆ ಗೊಂದಲಕ್ಕೆ ಏನ್ ಮಾಡ್ತಾನೆ? ಈಡು ಮಾಡಿ ವಾಕ್ಯವನ್ನ ಏನ್ ಮಾಡ್ತಾನೆ? ತೆಗೆದುಕೊಂಡು ಹೋಗ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಈ ಸಭೆಯವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಚಿಕ್ಕ ಗುಂಪಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನೆಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಪೇತ್ರನನ್ನ ತಪ್ಪಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ಇವರು ಪ್ರಾರ್ಥನೆ ಮಾಡುವಂಥದ್ದಿನ್ನ ಮುಗಿಸೇ ಇಲ್ಲ. ಹಲ್ಲೆಲೂಯಾ. ಮುಗಿಸ್ಯಾರಂತ ಹೇಳಿ ಹೇಳ್ತಾ ಇದ್ದಾನೆ ವಾಕ್ಯ. ಒಂದ್ಸಾರಿ ಓದ್ರಲ್ಲಿ.
ಮಾಡ್ತಾ ಇದ್ದರು,
ಪ್ರಾರ್ಥನೆಯನ್ನ ಮಾಡುತ್ತಿದ್ದರು.
ಮಾಡುತ್ತಿದ್ದರು.
ಹಲ್ಲೆಲೂಯಾ. 12ನೇ ಅಧ್ಯಾಯ.
12ನೇ ವಚನ ಓದ್ರಿ.
ತರುವಾಯ ಅವನು ಯೋಚನೆ ಮಾಡಿಕೊಂಡು
ಯೋಚನೆ ಮಾಡಿಕೊಂಡು ಮಾರ್ಕ ನೆನೆಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು.
ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದು ಅಲ್ಲಿ ಅನೇಕ ಕೂಡಿ
ಅಲ್ಲಿ ಅನೇಕರು ಕೂಡಿ ಬಂದು ಏನ್ ಮಾಡ್ತಾ ಇದ್ರಂತೆ?
ಪ್ರಾರ್ಥನೆ ಮಾಡುತ್ತಿದ್ದರು.
ಪ್ರಾರ್ಥನೆ ಮಾಡುತ್ತಿದ್ದರು. ಯಾವ ಟೆನ್ಸ್ ರೀ ಅದು? ಯಾವ tense? Present continuous tense. Hallelujah, hallelujah. They are still praying. ಅವ್ರು ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಾರೆ. ಹಲ್ಲೆಲೂಯಾ. ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಸೆರೆಮನೆಯಲ್ಲಿ, ಬಂಧನದಲ್ಲಿ ಇರುವಂತ ಪೇತ್ರನ್ ಏನಾಗಬೇಕು? ಬಿಡುಗಡೆ ಆಗ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮಾಡುವಂಥದ್ದು ಮುಗದೇ ಇಲ್ಲ, ಅವಾಗ್ಲೇ ಡೋರ್ ಏನಾಗ್ತಾ ಇದೆ? ಸೌಂಡ್ ಆಗ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ the lord. ಅಲ್ಲಿ ಆಗಿರುವಂಥದ್ದು ಒಂದೇ ಪ್ರಿಯರೇ, ಯಾವಾಗ ಇವರು ಪ್ರಾರ್ಥನೆ ಮಾಡಿದ್ರು, ದೇವರು ಯಾರನ್ನ ಕಳುಹಿಸಿದ್ರು ಅಲ್ಲಿಗೆ? ಒಬ್ಬ ದೂತನನ್ನ ಕಳುಹಿಸಿದ್ರು. ಹಲ್ಲೆಲೂಯಾ. ಪೇತ್ರನ ಕೈ ಕಾಲುಗಳಿಗೆ ಹಾಕಲ್ಪಟ್ಟಿರ್ತಕ್ಕಂಥ ಆ ಒಂದು ಕೊಳಗಳು, ಬೇಡಿಗಳು ಏನಾದವಂತೆ? ಕಳಚಿ ಬಿದ್ದವು. ಹಲ್ಲೆಲೂಯಾ. ಪೇತ್ರನು ಮಲ್ಕೊಂಡಿದ್ದಾನೆ ನೋಡ್ರಿ. ಪೇತ್ರ ಅಲ್ಲಿ ಹೋಗಿ ಪ್ರೇಯರ್ ಮಾಡೋದ್ಬಿಟ್ಟು ಏನ್ ಮಾಡಿದ? ಮಲ್ಕೊಂಡ. ಹಲ್ಲೆಲೂಯಾ. ಸೆರೆಮನೆಗೆ ಹೋದ್ರೂ ಕೂಡ ಏನ್ ಮಾಡ್ತಾ ಇದ್ದಲ್ಲ? ನಿದ್ದೆ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೈಸ್ the lord. ಹೊರಗಡೆ 16 ಜನ ಕಾಯಕತ್ತಾರ. ಹಲ್ಲೆಲೂಯಾ. ಅದ್ಭುತವಾಗಿ ಪ್ರಿಯರೇ, ಯಾವಾಗ ದೂತನು ಬಂದು, ದೂತನು ಏನ್ ಮಾಡಿದ ಪ್ರಿಯರೇ? ಪೇತ್ರನಿಗೆ ಹೇಳ್ತಾ ಇದ್ದಾನೆ, ನಿನ್ನ ಅಂಗಿಯನ್ನ ಹಾಕಿಕೋ, ನಾವು ಹೊರಗಡೆ ಹೋಗ್ಬೇಕಾಗಿದೆ. ಅವನ್ ಕನಸಿನಾಗ ಅದೇನು ಅನ್ಕೊಂಡಿದ್ದಾನೆ, ಏನ್ ಅನ್ಕೊಳ್ಳಲ್ಲ, ಕನಸದಲ್ಲೇ ಅದೇನೆ ಅಂತೇಳಿ ಅನ್ಕೊಂಡಿದ್ದಾನೆ. ಹಲ್ಲೆಲೂಯಾ. ಆಯ್ತು, ಕನಸು ಕಾಣಕತ್ತೀನಿ ಅಂತೇಳಿ ಅಂಗಿ ಹಾಕೊಂಡ. ಆ ಕಬ್ಬಿಣದ ಡೋರುಗಳು ಏನಾದವು? ಒಡೆದು ಹೋದವು. ಹೊರಗಡೆ ಒಂದು ಬಾಗಿಲು, ಎರಡು ಬಾಗಿಲು, ಮೂರು ಬಾಗಿಲುಗಳನ್ನ ದಾಟಿ, ಹಲ್ಲೆಲೂಯಾ, 16 ಜನರನ್ನ ದಾಟಿ ಹೊರಗಡೆ ಬಂದ. ಬೀದಿಗೆ ಬಂದಾದ ಮೇಲೆ ಅವಾಗ ಯೋಚನೆ ಮಾಡ್ತಾ ಇದ್ದಾನೆ, ಅಯ್ಯೋ ನಾನು ಎಲ್ಲಿಗೆ ಹೋಗ್ಬೇಕು, ಅಲ್ಲಿ ಪ್ರಾರ್ಥನೆ ನಡೀತಾ ಇದೆ. ಮಾರ್ಕನ ಮನೆಯ ತಾಯಿ ಅಂದ್ರೆ ಮರಿಯಳ ಮನೆಯಲ್ಲಿ, ಮಾರ್ಕ ನೆನೆಸಿಕೊಳ್ಳುವಂಥ ಯೋಹಾನನ ತಾಯಿಯಾಗಿರುವಂಥ ಮರಿಯಳ ಮನೆಯಲ್ಲಿ ಪ್ರಾರ್ಥನೆ ನಡೀತಾ ಇದೆ, ನಾವು ಅಲ್ಲೇ ಇದ್ದೀವಲ್ಲ ಅಂತೇಳಿ ನೆನಪು ಮಾಡಿಕೊಂಡು ಪುನಃ ಎಲ್ಲಿಗೆ ಹೋಗ್ತಾ ಇದ್ದಾನೆ? ಮರಿಯಳ ಮನೆ ಕಡೆಗೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಹೊರಗಡೆ ಬಂದ್ಮೇಲೆ ನೆನಪಾಗ್ತಾ ಇದೆ ದೂತ ಬಂದಿರುವಂತ ವಿಷಯ. ಹಲ್ಲೆಲೂಯಾ, ಪ್ರೈಸ್ the lord. ಇವ್ರು ಚಿಕ್ಕ ಹಿಂಡಾಗಿ, ಚಿಕ್ಕ ಗುಂಪಾಗಿ ಏನ್ ಮಾಡ್ತಾ ಇದ್ದಾರೆ ಪ್ರಿಯರೇ? ಚಿಕ್ಕದಾಗಿರುವಂತ ಪ್ರಾರ್ಥನೆ, ಇನ್ನೂ ಮುಗಿಸಿಲ್ಲ, ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ದೇವರು ಅದ್ಭುತವಾಗಿರ್ತಕ್ಕಂಥ, ಉನ್ನತವಾಗಿರ್ತಕ್ಕಂಥ, ಆಶ್ಚರ್ಯವಾಗಿರುವಂಥ ಒಂದು ಕಾರ್ಯವನ್ನ ಮಾಡಿದರು ಪ್ರಿಯರೇ. Hallelujah, praise the Lord. Door ತೆಗೆಯೋಕ್ಕೂ ಕೂಡ ಭಯ. ಯಾಕೆ ಭಯ?
ಸೈನಿಕರು ಬರ್ತಾರೆ, ನಮ್ಮನ್ನು ಎಳ್ಕೊಂಡು ಹೋಗ್ತಾರಂತ ಹೇಳಿ ಡೋರ್ ತೆಗೆದ್ರು. ಪೇತ್ರನು ಒಳಗಡೆ ಬಂದ. Hallelujah, praise the Lord. Instant ಆಗಿ ಅದ್ಭುತಗಳನ್ನ ದೇವ್ರು ಏನ್ ಮಾಡಿದ್ರು ಅವ್ರ ಜೀವಿತದಲ್ಲಿ ಮಾಡಿದ್ರು ಪ್ರಿಯರೇ. ನಮ್ಮ ಜೀವಿತದಲ್ಲಿ ಕೂಡ ಅದೇ ದೇವರಿದ್ದಾನೆ. ದೇವ್ರ ವಾಕ್ಯ ಹೇಳುತ್ತೆ ಆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಏನಂತ ಹೇಳಿ, ಯೇಸು ಸ್ವಾಮಿ ನಿನ್ನೆ ಇವತ್ತು ನಿರಂತರವೂ ಕೂಡ ಏಕ ರೀತಿಯಾಗಿರುವಂತ ದೇವರು, ಆತನು ಬದಲಾಗುವ ದೇವರಲ್ಲ. Hallelujah, praise the Lord. ಆತನೊಬ್ಬನೇ ದೇವರಾಗಿದ್ದಾನೆ. ಆತನು ನಿನ್ನಲ್ಲಿ ಬಲಿಗಳನ್ನ ಕೇಳೋದಿಲ್ಲ. ಹಲ್ಲೆಲೂಯಾ. ನಿನ್ ಕುರಿ ಕೊಡು, ನಿನ್ನಲ್ಲಿರುವಂಥದ್ದು ಏನಾದರೂ ಕೊಡು ಅಂತೇಳಿ ಬಲಿ ಕೇಳೋದಿಲ್ಲ. ಆತ ನಿನಗೋಸ್ಕರವಾಗಿ ಬಲಿದಾನವಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನು ನಿನ್ನಿಂದ ಅಭಿಷೇಕ ಅರ್ಚನೆಗಳನ್ನು ಹೊಂದೋದಿಲ್ಲ. ಆತನು ನಿನ್ನನ್ನು ಅಭಿಷೇಕಿಸುವಂತ ದೇವರಾಗಿದ್ದಾನೆ. Hallelujah, praise the Lord. ಅದಕ್ಕೋಸ್ಕರವಾಗಿ ಪ್ರಿಯರೇ, ಆ ದೇವರನ್ನ ನೀನು ಪ್ರಾರ್ಥನೆ ಮಾಡುವಾಗ ಚಿಕ್ಕ ಹಿಂಡಾಗಿರುವಂತ ನಿನ್ನಲ್ಲಿಯೇ ಉನ್ನತವಾಗಿರುವಂತ ಕಾರ್ಯಗಳನ್ನು ಆ ದೇವರು ಮಾಡ್ಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಯಾವ ವಿಷಯ ಸಂಬಂಧ ಇವತ್ತು ನೀನು ಅವಮಾನದಲ್ಲಿದೆಯಾ? ಹಲ್ಲೆಲೂಯಾ. ಆ ದೇವರು ಹೇಳ್ತಾ ಇದ್ದಾನೆ, ನೀನು ಹೆದರಬೇಡ, ಹೆದರಬೇಡ, ಭಯಪಡಬೇಡ. ನಿನ್ನ ಜೀವಿತದಲ್ಲಿ ಒಂದು ಮೇಲಾಗಿರುವಂಥ ಅದ್ಭುತವಾಗಿರುವಂಥ ಕಾರ್ಯವನ್ನು ನಾನು ಮಾಡ್ಲಿಕ್ಕಿದ್ದೇನೆ ಎಂಬುದಾಗಿ. Hallelujah, praise Lord. ಅದಕ್ಕೋಸ್ಕರವಾಗಿ ಪ್ರಿಯರೇ, ಚಿಕ್ಕ ಹಿಂಡೇ ನೀನು ಏನ್ ಮಾಡಬೇಡ, ಹೆದರಬೇಡ. ಚಿಕ್ಕ ಹಿಂಡು ಇವ್ರು ಏನ್ ಮಾಡಿದ್ರು? ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆಗೆ ಆಲ್ಟರ್ನೇಟಿವ್ ಯಾವುದು ಕೂಡ ಎಲ್ಲವೇ ಇಲ್ಲ. ಹಲ್ಲೆಲೂಯಾ. ನಿದ್ದೆ ಮಾಡೋದ್ರ ಬದಲಾಗಿ ಏನಾದ್ರೂ ಆಲ್ಟರ್ನೇಟಿವ್ ಇದೆನಾ? ನಿದ್ದೆ ಮಾಡಿದ್ರೆ ನಮಗೆ ಸಮಾಧಾನ ಆಗುವಂಥದ್ದು. ಆಲ್ಟರ್ನೇಟಿವ್ ಏನಾದರೂ ಇದೆನಾ? 365 ದಿನ ಹಂಗೆ ನಾನು ಕಣ್ಣು ಹಿಂಗೆ ತಕ್ಕಂಡೇ ಇರ್ತೀನಿ, ನಾನು ನಿದ್ದೆನೇ ಮಾಡಲ್ಲ ಅಂಬೋರು ಯಾರನ್ನಾದ್ರೆ ಆಲ್ಟರ್ನೇಟಿವ್ ಇಲ್ಲ. ಹಲ್ಲೆಲೂಯಾ. ಒಂದು ವೇಳೆ ಚಾಕ ಬದಲಾಗಿ ನಾವು ಕಾಫಿ ಕುಡಿಬೋದು, ಕಾಫಿಗೆ ಬದಲಾಗಿ ಹಾಲು ಕುಡಿಬೋದು, ಹಾಲು ಕುಡಲಿಲ್ಲ ಅಂದ್ರೆ ಹಾರ್ಲಿಕ್ಸ್ ಕುಡಿಬೋದು. ಹಲ್ಲೆಲೂಯಾ. ಆಲ್ಟರ್ನೇಟಿವ್ ಇದೆ. ಹಲ್ಲೆಲೂಯಾ. ಅದರಂಗೆ ಪ್ರಾರ್ಥನೆಗೆ ಆಲ್ಟರ್ನೇಟಿವ್ ಯಾವುದೂ ಇಲ್ಲ. ಪ್ರಾರ್ಥನೆಗೆ ಬದಲು ಯಾವುದು ಕೂಡ ಇಲ್ಲವೇ ಇಲ್ಲ. ನೀವು ಪ್ರಾರ್ಥನೆ ಮಾಡಿದರೆ ದೇವರು ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಏನ್ ಮಾಡ್ತಾನೆ? ಅದ್ಭುತ ಮಾಡ್ತಾನೆ ಪ್ರೇರೆ. ಇಬ್ಬರು ವ್ಯಕ್ತಿಗಳನ್ನು ಅದೇ ಸೆರೆಮನೆಯಲ್ಲಿ, ಒಂದು ಸೆರೆಮನೆಯಲ್ಲಿ ಹಾಕಿದರು. ಅದೇ ಸೇಮ್ ಸಿಚುವೇಶನ್ 16ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅವ್ರ ಹೆಸರು ಏನೆಂಬುದಾಗಿ ಹೇಳ್ತಾ ಇದೆ ದೇವ್ರ ವಾಕ್ಯ, ಪೌಲ ಮತ್ತು ಸೀಲರು ಎನ್ನುವಂಥ ವ್ಯಕ್ತಿಗಳು ಪ್ರಿಯರೇ. ಅವರು ಸೆರೆಮನೆಯಲ್ಲಿ ಇರಬೇಕಾದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸ್ತುತಿ ಪದಗಳನ್ನು ಆಡ್ತಾ ಇದ್ದಾರೆ. ಎಲ್ಲರೂ ಸೆರೆಮನೆಗೆ ಹಾಕಲ್ಪಟ್ಟಾಗ ಅವರು ಏನ್ ಮಾಡ್ತಾ ಇದ್ದಾರೆ? ನಮ್ಮ ಹೆಂಡತಿ ಹೆಂಗಿದಾಳು, ನನ್ನ ಮಕ್ಕಳು ಹೆಂಗಿದಾರು, ನನ್ನ ತಂದೆ ತಾಯಿ ಹೆಂಗಿದಾರು, ನಾನು ಸುಮ್ಮನೆ ಬಂದುಬಿಟ್ಟೆ, ರೋಮನ್ ಸರ್ಕಾರ ಭಯಂಕರವಾಗಿ ಶಿಕ್ಷೆಯನ್ನು ಕೊಡುವಂಥ ಸರ್ಕಾರ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಅಂದುಕೊಳ್ತಾ ಇದ್ದಾರೆ. ಆದ್ರೆ ಇಬ್ಬರು ವ್ಯಕ್ತಿಗಳು ಮಾತ್ರ ಯಾವುದ್ರ ವಿಷಯವಾಗಿ ಚಿಂತೆ ಮಾಡ್ತಾ ಇಲ್ಲ. ಇಬ್ಬರೇ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ ಪ್ರೇರೆ? ದೇವರಿಗೆ ಸ್ತುತಿ ಪದಗಳನ್ನು ಆಡ್ತಾ ಇದ್ದಾರೆ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಸ್ತುತಿ ಮಾಡ್ರಿ ಅಂದ್ರೆ ಯಾರು ಭಾಳ ಜನ ನೀವೇನ್ ಮಾಡಲ್ಲ, ಸ್ತುತಿ ಮಾಡೋದಕ್ಕೆ ಇಷ್ಟಪಡಲ್ಲ. ಹಲ್ಲೆಲೂಯಾ. ಒಂದು ಸ್ತುತಿ ಮಾಡಿದ್ರೆ 1,000 ಯಜ್ಞ ಮಾಡಿದಂಗೆ, 1,000 ಕುರಿ ಕಟ್ ಮಾಡಿದಂಗೆ. 1,000 ಕುರಿಗೆ ಎಷ್ಟಾಗತ್ತೆ ರೀ ಹೇಳ್ರಿ? ಈರಮ್ಮರ ಒಂದು ಕುರಿ ಬೆಲೆ ಎಷ್ಟು ಬಾಳತ್ತೆ? ಹಾಂ, 6,000 7,000 ಬೇಸ ದಷ್ಟಪುಷ್ಟ ಇದ್ರೆ ಒಂದು 10,000ದವರೆಗೆ ಹೋಗುತ್ತಾ? ಹಾಂ, 10,000 ಅನ್ಕರಿ. ಹಲಲುಯ್ಯ. 1000 ಇಂಟು 10,000 ಎಷ್ಟಾಗತ್ತೆ ರೀ? 1000 ಇಂಟು 10,000 ಎಷ್ಟಾಗುತ್ತೆ? 1 ಕೋಟಿ ಆಗುತ್ತಾ? 1 ಲಕ್ಷ ಆಗುತ್ತೆ? ಹಲ್ಲೆಲೂಯ. ಒಂದ್ಸಾರಿ ಕ್ಯಾಲ್ಕುಲೇಟ್ ಮಾಡಿರಿ. ನಾ ಹೇಳ್ತಾ ಇರೋದು 1000 ಇಂಟು 10,000. ಹಲ್ಲೆಲೂಯ. ಹಲ್ಲೆಲೂಯ. 1 ಕೋಟಿ ರೂಪಾಯಿ ಸಮರ್ಪಣೆ ಮಾಡಿದಂಗೆ ಒಂದು ಸ್ತುತಿ ಅಂತೇಳಿ ಬಾಯಿಂದ ಹೇಳಿದ್ರೆ. ಹಲ್ಲೆಲೂಯ. ನಾವು ಹೇಳಲ್ಲ. ಹಲ್ಲೆಲೂಯ. ಹೇಳಿದವರು ಹೊಂದಿಕೊಳ್ತಾರೆ ಬಿಡ್ರಿ, ಅದು ಮೇಲ್ತು ಬೇರೆ. ಹಲ್ಲೆಲೂಯ. ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಚಿಕ್ಕ ಹಿಂಡಾಗಿದ್ರೂ ಕೂಡ ನೀನು ಭಯಪಡಬೇಡ. ಚಿಕ್ಕ ಹಿಂಡಿನ ಮೂಲಕವಾಗಿಯೇ ಅದ್ಭುತವಾದಂಥ ಕಾರ್ಯವನ್ನು ದೇವರು ಮಾಡ್ತಾನೆ. ನೀನು ನಿನ್ನ ತಾಯಿ ಸಂಗಡವಾಗಿರಲಿ, ನಿನ್ನ ಮಕ್ಕಳ ಸಂಗಡ ಆಗಿರಲಿ, ಇಬ್ಬರು ಮೂವರು ಕೂಡಿ ಏನು ಮಾಡ್ರಿ, ನೀವು ಪ್ರಾರ್ಥನೆ ಮಾಡ್ರಿ, ಆಸಕ್ತಿಯಿಂದ ಮಾಡ್ರಿ, ನಿಮಗೆ ಬೇಕಾದಂಥವುಗಳನ್ನ ಬೇಡ್ರಿ ಎಂಬುದಾಗಿ ಹೇಳೋಣ ದೇವರು. ಹಲ್ಲೆಲೂಯ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು ಎಂಬುದಾಗಿ ಹೇಳೋಣ. ಹಲ್ಲೆಲೂಯ. ಹೇಳಿದಂಥ ಸುಳ್ಳುಗಾರನ ಸತ್ಯಗಾರನ? ಸತ್ಯವಾಗಿರುವಂಥ ದೇವರು. ಹಲ್ಲೆಲೂಯ. ಖಂಡಿತವಾಗಿ ಆತನು ನಡೆಸಿಕೊಡ್ತಾನೆ ಪ್ರಿಯರೇ. Hallelujah. Praise Lord. ಅದಕ್ಕೋಸ್ಕರವಾಗಿ ಆ ಸ್ತುತಿ ಪದಗಳನ್ನು ಹಾಡ್ತಾ ಇರಬೇಕಾದ್ರೆ ಏನಾಯ್ತು ಗೊತ್ತಾ? ಸಡನ್ ಆಗಿ ಏನಾಯ್ತಲ್ಲಿ? ಭೂಕಂಪವಾಯ್ತು. 16ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಸಡನ್ ಆಗಿ ಭೂಕಂಪವಾಯಿತು. ಇವರಿಗೆ ಬೇಡಿಗಳು ಹಾಕಿದ್ದಾರೆ, ಆ ಬೇಡಿಗಳೆಲ್ಲ ಕಳಚಿ ಬಿದ್ದವು. ಕದಗಳು ಏನಾದವು? ಆಟೋಮೆಟಿಕ್ ಆಗಿ ಏನಾದವು? ತೆರ್ಕೊಂಡು ಬೀಗ ಹಾಕಿದ್ದೆಲ್ಲ ಬೀಗಗಳೆಲ್ಲ ಮುರಿಯಲ್ಪಟ್ಟು ಕಡ್ದಗಳೆಲ್ಲ ಏನಾದವು? ಸಡನ್ ಆಗಿ ತೆರೆದುಕೊಂಡು ಇವ್ರು ಏನು ಮಾಡ್ತಾ ಇದ್ದಾರೆ? ಹಾಡುಗಳನ್ನು ಹಾಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಅದರ ಸಲುವಾಗಿ ಆರಾಧನೆ ಆಗಲಿ ಸ್ತುತಿ ಗೀತೆಗಳನ್ನು ಹಾಡುವಾಗ ನಮ್ಮ ಈ ಬೇಡಿಗಳೇನಾಗ್ತವೆ? ಕಳಚಿ ಬೀಳ್ತವೆ. ಆ ನಂಬಿಕೆಯಲ್ಲಿರ್ಬೇಕು ನಾವು. ಕೆಲವೊಬ್ರು ಯಾವುದು ನಂಬಲ್ಲ, ಪ್ರಾರ್ಥನೆ ಯಾಕೆ ಮಾಡ್ಬೇಕು ಬಿಡ್ರಿ. ಕೆಲವೊಬ್ರು ಅದ್ಭುತಗಳಾಗುವಂಥದ್ದು ನಂಬಲ್ಲ, ಅವ್ರು ನಂಬಲ್ಲ, ಅವ್ರಿಗೆ ಆಗಲ್ಲ. ಹಲ್ಲೆಲೂಯ. ನಂಬುವಂಥವರಿಗೆ ಎಲ್ಲವೂ ಕೂಡ ಆಗುತ್ತೆ ಎಂಬುದಾಗಿ ದೇವ್ರ ವಾಕ್ಯ ಹೇಳುತ್ತೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ, ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಎಂಬುದಾಗಿ ಆತನನ್ನು ನಂಬುವುದು ಅವಶ್ಯ. 6ನೇ ವಾಕ್ಯ, 5-6 ವಾಕ್ಯಗಳಲ್ಲಿ ನಾವು ನೋಡುವಾಗ ಹಲ್ಲೆಲೂಯ, ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಎಂಬುದಾಗಿ ಅವನ ಜೀವಿತದಲ್ಲಿ ಮಹತ್ತರವಾಗಿರುವಂಥ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ ನಂಬುವಂಥದ್ದು ಅವಶ್ಯಕ. ಹಲ್ಲೆಲೂಯ. Praise the Lord. ನಾವು ಈಗ ನಂಬಿಕೆ ಅಂದ್ರೆ ಏನಂತೇಳಿ ಅನೇಕ ಜನರಿಗೆ ಕೆಲವ್ರಿಗೆ ಗೊತ್ತಿಲ್ಲ. ಬರೀ ನಂಬಿಕೆ ನಂಬಿಕೆ ಅಂತಾರೆ, ಹೊಸದಾಗಿ ಬಂದಂಥವ್ರಿಗೆ ಗೊತ್ತಾಗಲ್ಲ. ನಂಬಿಕೆ ಅಂದ್ರೆ ಏನು ಪ್ರಿಯರೇ? ಇಲ್ಲದವುಗಳನ್ನು ದೇವರು ನಮ್ಮ ಜೀವಿತದಲ್ಲಿ ಅನುಗ್ರಹ ಮಾಡ್ತಾನೆ. ಹಲ್ಲೆಲೂಯ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದಿರುವ ಸಂಗತಿಗಳನ್ನ ಒಪ್ಪಿಕೊಳ್ಳುವುದಾಗಿದೆ. 11ನೇ ಅಧ್ಯಾಯ ಮೊದಲನೇ ವಾಕ್ಯ ಹೇಳ್ತೇನೆ ನೋಡ್ರಿ, ಇಬ್ರಿಯರಿಗೆ ಬರೆದ ಪತ್ರಿಕೆ. ಅಂದ್ರೆ ನಾವು ನಿರೀಕ್ಷೆ ಇಡಬೇಕು. ಹಲ್ಲೆಲೂಯ. ನಾವು ಇಲ್ಲಿಂದ ಸಿರುಗುಪ್ಪಕ್ಕೆ ಹೋಗ್ಬೇಕಾದ್ರೆ ನಾವೆಲ್ಲ ಟೋಟಲ್ ಆಗಿ ಇಲ್ಲೇ ಥಿಂಕ್ ಮಾಡಿಬಿಡ್ತೀವಿ ಯಾವುದೇ ವಿಷಯ ಆಗಲಿ. ಹಲ್ಲೆಲೂಯಾ. ಯಾವುದಾದ್ರು ಎಕ್ಸಾಮ್ ಬರೆಯೋಕೆ ಬೇರೆ ಕಡೆಗೆ ಹೋದ, ಆಯ್ತು ಕರ್ನೂಲ್ಗೆ ಹೋಗಿ ಎಕ್ಸಾಮ್ ಬರೋದು ನಮ್ಮ ಪುನಃ ಬಂದ್ಬಿಡ್ತೀನಿ, ಎಲ್ಲ ವಿಷಯಗಳನ್ನು. ಹಲ್ಲೆಲೂಯಾ. ಪುನಃ ಬರ್ತೀನಿ ಅಂತೇಳಿ ಏನು ಮಾಡ್ತೀವಿ ನಾವು? ನಿರೀಕ್ಷೆ ಇಟ್ಟು ನಂಬಿಕೆ ಇಡ್ತೀವಿ ನಾವು. ನಿರೀಕ್ಷೆ ಅಂದ್ರೆ ಏನ್ರಿ? ನಿರೀಕ್ಷೆ ಅಂದ್ರೆ ಏನು? ನಂಬಿಕೆ ಅಂದ್ರೆ ಏನು? ನಿರೀಕ್ಷೆ ಅಂದ್ರೆ ಏನು? ಹೇಳಿದ್ದೆ ನಾನು ಈಗಾಗಲೇ ಇದಕ್ಕಿಂತ ಮುಂಚೆ. Hallelujah, hallelujah, praise the Lord. ರೋಡಿಗೆ ಹೋಗಿ ನಾವು ನಿಂತ್ಕೊಂಡಿವಿ ಅಂದರೆ, ಓಕೆ, ನಮ್ಮ ಬೈಕೆ ತಗೊಂಡು ಹೋಗ್ತಾ ಇದೀವಿ ಅಂದರೆ ನಮಗೊಂದು ನಿರೀಕ್ಷೆ ಇದೆ. ಏನು ಹೇಳ್ರಿ?
ಅಲ್ಲಿ ಹೋಗ್ಬೇಕಂತ.
ಹಾಂ, ಮುಟ್ಟುತ್ತೀವಿ ಅಂತೇಳಿ, ದಡ ಎನ್ನುವಂಥದ್ದು ನಾವು ಸೇರ್ತೀವಿ ಎಂಬುದಾಗಿ.
ನಾವು ಇಷ್ಟೊತ್ತಿದ್ರೆ ದಡ ಮಿಟ್ಟು ಅಂತೇಳಿ.
Hallelujah, praise the lord. ಯಾಕಂದರೆ ನಮ್ಮ ಗಾಡಿ ನೋಡಕ ಪಂಚರ್ ಆಗಲ್ಲ, ಯಾವುದೇ ಅನಾಹುತಗಳು ಆಗಲ್ಲ. ಹಲ್ಲೆಲೂಯಾ. ನಂಬಿಕೆ ಅಂದರೆ
ಅದು ಆಗ್ಬೋದು.
ಇಲ್ಲಿ ನೋಡಿಬಿಟ್ರಿ ಯಾವಾಗಲೇ ಹೇಳಿ ಹೇಳ್ರಿ. ಹೋಗಿ ನಾವು ಈಗ ಯಾರು ಉತ್ಸವ ಅವ್ರ ಧರ್ಮಪತ್ನಿಯವರು ಅವರು ಆಯಿತು ಹೋಗಿ ಈಗ ನಮ್ಮ ಯಜಮಾನ ಎಲ್ಲ ಕಾಯಿ ಪಲ್ಯ ತಗೊಂಡು ಬಂದು ಹಾಕಿ ಏನು ಮಾಡಿರ್ತಾನೆ, ಎತ್ತುಗಳಿಗೆಲ್ಲ ಮೇವು ಹಾಕಿ ನೀರೆಲ್ಲ ಕುಡಿಸಿರ್ತಾನೆ, ಏನಾದರೂ ಮಾಡ್ತಾ ಇರ್ಬೋದು ಅಂತೇಳಿ ಅವ್ರು ಏನು ಮಾಡ್ತಾ ಇರ್ತಾರೆ, ಅಂದುಕೊಳ್ತಾ ಇರ್ತಾರೆ. ಓಹ್, ನಂಬಿಕೆ. Hallelujah, praise the Lord, hallelujah. ಇಲ್ಲಿ ದೇವರು ವಾಕ್ಯ ಹೇಳ್ತಾ ಇದೆ, ನಮಗೆ ಮೊದಲನೇದಾಗಿ ದೇವ್ರ ಬಳಿಗೆ ಬರಬೇಕಾದ್ರೆ ನಮಗೇನು ಬೇಕು? ನಂಬಿಕೆ ಬೇಕು. ಹಲ್ಲೆಲೂಯಾ. ಯಾಕೆ ಬಂದಿರಿ ಹೇಳ್ರಿ ಈಗ ದೇವ್ರ ಸನ್ನಿಧಾನಕ್ಕೆ? ಯಾಕೆ ಬಂದಿರಿ? ಯಾವುದೋ ಒಂದು ಕಾರ್ಯವನ್ನು ದೇವರು ಮಾಡ್ತಾನೆ ನನ್ನ ಜೀವಿತದಲ್ಲಿ. ಹಲ್ಲೆಲೂಯಾ. ಆತನು ಮಾರ್ಪಡದ ದೇವರಾಗಿದ್ದಾನೆ, ಏಕ ರೀತಿಯಾಗಿರುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಪ್ರೆಸೆಂಟ್, ಪಾಸ್ಟ್, ಫ್ಯೂಚರ್ ಎಲ್ಲ ಒಂದು ಕಾಲಗಳಲ್ಲಿ, ಅಂದರೆ ಭೂತ ವರ್ತಮಾನ ಭವಿಷ್ಯತ್ ಕಾಲಗಳಲ್ಲಿ ಕೂಡ ಆತನು ಇರುವಂಥ ದೇವರಾಗಿದ್ದಾನೆ, ಖಂಡಿತವಾಗಿ ನಡೆಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಅದು ಹೋದ್ರೆ 5-6ನೇ ವಾಕ್ಯ 11ನೇ.
5,
ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 5-6ನೇ ವಾಕ್ಯ,
ಹನೋಕನು ಮರಣವನ್ನು ಅನುಭವಿಸದೆ,
6ನೇ ವಾಕ್ಯ ಓದ್ಬಿಡ್ರಿ ನೇರವಾಗಿ.
ಆದರೆ ನಂಬಿಕೆಯಿಲ್ಲದೆ
ಆದರೆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ.
ದೇವರನ್ನು ಮೆಚ್ಚಿಸಲು ಅಸಾಧ್ಯ. ದೇವರ ಬಳಿಗೆ ಬರುವವನು
ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನ ಹುಡುಕುವವರಿಗೂ ಆ ಪ್ರತಿಫಲವನ್ನ ಕೊಡುತ್ತಾನೆ.
ದೇವರಿದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೂ ಪ್ರತಿಫಲವನ್ನು ಕೊಡುತ್ತಾನೆ.
ಹಲ್ಲೆಲೂಯಾ. ನಂಬಿಕೆಯಿಂದ, ನಂಬಿಕೆಯಿಲ್ಲದೆ ದೇವರ ಮೆಚ್ಚಿಸುವಂಥದ್ದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಎಂಬುದಾಗಿ ನಾವು ಬರ್ತೀವಿ, ಖಂಡಿತವಾಗಿ ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದಾಗಿ ಕೂಡ ನಾವು ಬರುವಂಥವರಾಗಿರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಇವರು ಸ್ತುತಿ ಪದಗಳನ್ನು ಆಡ್ತಾ ಇದ್ದಾರೆ, ಚಪ್ಪಾಳೆ ಹೊಡೆಯುತ್ತಾ ಹಾಡುಗಳನ್ನು ಆಡ್ತಾ ಇದ್ದಾರೆ, ಕೀರ್ತನೆಗಳನ್ನು ಆಡ್ತಾ ಇದ್ದಾರೆ. ಆಡ್ತಾ ಇರಬೇಕಾದ್ರೆ ಇವರ ಬೇಡಿಗಳು ಮಾತ್ರ ಅಲ್ಲ, ಎಲ್ಲರ ಬೇಡಿಗಳು ಏನಾದವು? ಕಳಚಿ ಬಿದ್ದುವು, ಎಲ್ಲರಿಗೂ ಬಿಡುಗಡೆ ಉಂಟಾಯಿತು. ಅವಾಗ ಸೆರೆಮನೆಯ ಅಧಿಕಾರಿ ಏನ್ ಮಾಡ್ತಾ ಇದ್ದಾನೆ?
ಕತ್ತಿಯನ್ನು ತೆಗೆದುಕೊಂಡು ತನ್ನನ್ನು ತಾನು ಕೊಲ್ಕೊಬೇಕು ಅಂತೇಳಿ ಏನು ಮಾಡ್ತಾ ಇದ್ದಾನೆ? ಕತ್ತಿಯನ್ನು ತೆಗೆದು ಕೊಲ್ಕೊಬೇಕಂತೇಳಿ ಅನ್ಬೇಕಾದ್ರೆ ಹೊರಗಡೆ ಶಬ್ದ ಕೇಳಿಸ್ತಾ ಇದೆ ಪ್ರಿಯರೇ. ಏನಂತೇಳಿ ಪೌಲನ್ನು ಹೇಳ್ತಾ ಇದ್ದಾನೆ, ನಿನಗೆ ನೀನು ಯಾವ ರೀತಿಯ ಆತ್ಮಹತ್ಯೆಯನ್ನು ನೀನು ಮಾಡಿಕೊಳ್ಳಬೇಡ. ಹಲ್ಲೆಲೂಯಾ. ನಾವು ಯಾರೂ ಕೂಡ ಸೆರೆಮನೆಯನ್ನ ಬಿಟ್ಟು ಓಡಿ ಹೋಗಿಲ್ಲ, ನಾವು ಇಲ್ಲೇ ಇದ್ದೇವೆ ಎಂಬುದಾಗಿ. ಹಲ್ಲೆಲೂಯಾ. ದೇವರು ವಾಕ್ಯ ತಿಳಿಸ್ತಾ ಇದೆ. ಯಾವ ಒಂದು ಸಂದರ್ಭದಲ್ಲಿ ಆ ವಾಕ್ಯವನ್ನ ಪೌಲನು ಹೇಳಿದನು, ಹೇಳಿದಾಗ ಪ್ರಿಯರೇ, ಅವಾಗ ಆ ಸೆರೆಮನೆಯ ಅಧಿಕಾರಿ ಇವರು ಎಂಥವ್ರೆಂಬುದಾಗಿ ನೆನೆಸಿಕೊಂಡು ಅವಾಗ ಹೇಳ್ತಾ ಇದ್ದಾನೆ, ನಾನು ರಕ್ಷಣೆ ಹೊಂದುವುದಕ್ಕೆ ನಾನು ಏನು ಮಾಡಬೇಕು ಹೇಳ್ರಿ ಸ್ವಾಮಿಗಳು ಅಂದಾಗ ಅವ್ರು ಹೇಳ್ತಾ ಇದ್ದಾರೆ, ನಜರೇತಿನ ಯೇಸು ಕ್ರಿಸ್ತನ ಮೇಲೆ ನೀನು ನಂಬಿಕೆ ಇಡು, ಅವಾಗ ನೀನು ರಕ್ಷಣೆ ಹೊಂದುವೆ, ನಿನ್ನ ಮನೆಯವರು ಕೂಡ ರಕ್ಷಣೆ ಹೊಂದುವರು ಎಂಬುದಾಗಿ ಹೇಳಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಆವತ್ತಿನ ದಿನವೇ ಆತನು ಏನು ಮಾಡಿದ ಪ್ರಿಯರೇ, ಪಾಪದಿಂದ ಬಿಡುಗಡೆ ಹೊಂದಿ ದೇವರ ಕಡೆಗೆ ಬಂದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. Praise the Lord. ಎಲ್ಲ ವ್ಯಕ್ತಿಗಳು, ಎಸ್ತೇರಳು ಒಬ್ಳೇ, ಹಲ್ಲೆಲೂಯಾ. ಪೇತ್ರ ಯೋಹಾನರು ಇಬ್ರೇ, ಹಲ್ಲೆಲೂಯಾ. ಪೌಲ ಸೀಲರು ಇಬ್ರೇ, ಚಿಕ್ಕದಾಗಿರ್ತಕ್ಕಂಥ ಗುಂಪೆ. ಆದರೆ ಇವರು ಮಾಡಿರ್ತಕ್ಕಂಥ ಕಾರ್ಯಗಳು ಎಂಥವು? ದೊಡ್ಡದಾಗಿರುವಂಥ ಕಾರ್ಯಗಳು ಪ್ರಿಯರೇ. ಹಲ್ಲೆಲೂಯಾ. ಇವರೆಲ್ಲ ಈ ಕಾರ್ಯಗಳನ್ನು ಯಾವುದರಿಂದ ಮಾಡೋದಕ್ಕೆ ಸಾಧ್ಯ ಆಯಿತು? ಪ್ರಾರ್ಥನೆಯಿಂದ ಮಾಡುವುದಕ್ಕೆ ಸಾಧ್ಯ ಆಯಿತು. ಹಲ್ಲೆಲೂಯಾ. ಅದರ ಸಲುವಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಚಿಕ್ಕ ಹಿಂಡೆ ನೀನು ಹೆದರಬೇಡ, ಯಾಕಂದ್ರೆ ಆ ದೇವರು ನಿನ್ನ ಸಂಗಡ ಇದ್ದಾನೆ. 54ನೇ ಅಧ್ಯಾಯ ಯೆಶಾಯನ ಗ್ರಂಥ 4-5 ವಚನಗಳನ್ನು ಓದುವಾಗ ಆತನೇ ನಿನಗೆ ಯಜಮಾನನಾಗಿದ್ದಾನೆ, ನಿನ್ನ ಪತಿಯಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. Hallelujah. Praise the Lord. Christian marriage ಅಲ್ಲಿ ಆದರೆ ಏನಂತ ಹೇಳ್ತೀವಿ ನಾವು? ಒಬ್ಬ ವಧು ವರ ಅವರಿಬ್ಬರು ಏನಂತ ಹೇಳ್ತೀವಿ? ಪ್ರಾಮಿಸನ್ನು ಮಾಡ್ಕೊಳ್ತಾರೆ. ಏನಂತ ಪ್ರಾಮಿಸ್ ಮಾಡ್ಕೊಳ್ತಾರೆ ಹೇಳ್ರಿ? ಮದುವೆ ಆದವ್ರು ಹೇಳ್ಬೇಕು. ಅಲ್ಲ, ಏನಂತೇಳಿ ಪ್ರಾಮಿಸ್ ಮಾಡ್ಕೊಳ್ತಾರೆ?
ಸಹಭಾಗಿಗಳಾಗಿ, ನನ್ನ ಆಸ್ತಿದೊಳಗೆ ಸಹಭಾಗಿಗಳಾಗಿ
ನನ್ನ ಒಂದು ಆಸ್ತಿಯಲ್ಲಿ ನೀನು ಕೂಡ ಸಹಭಾಗಿತ್ವವನ್ನು ಉಳ್ಳವನು ಎಂಬುದಾಗಿ.
ನೀನು ಸಹ
ಆರೋಗ್ಯದಲ್ಲಿ ಆಗಿರಲಿ, ಅನಾರೋಗ್ಯದಲ್ಲಿ ಆಗಿರಲಿ, ಬಡತನ ಸಿರಿತನಗಳಲ್ಲಿಯೂ ಯಾವುದೇ ತೊಂದರೆಗಳು ಬಂದಾಗಲೂ ಕೂಡ ಮರಣವು ನಮ್ಮನ್ನು ಅಗಲಿಸದ ಹೊರತು ನಾನು ನಿನ್ನ ಕೈಯನ್ನು ಬಿಡುವುದೇ ಇಲ್ಲ.
ಬಿಡುವುದಿಲ್ಲ.
ಹಲ್ಲೆಲೂಯಾ. ಹಂಗಂದು ಒಂದು ವರ್ಷದಾಗ ಅನೇಕ ಕುಟುಂಬಗಳು ಏನಾಗ್ಯಾವ? ಮುರ್ಕೊಂಬಿದ್ದವು. ಹಲ್ಲೆಲೂಯಾ. ಅನೇಕ ಕುಟುಂಬಗಳು. ಹಲ್ಲೆಲೂಯಾ. ಯಾಕಂದರೆ ಅವ್ರ ಕುಟುಂಬದಲ್ಲಿ, ಅವರ ಜೀವಿತದಲ್ಲಿ ಯಾರಿಲ್ಲ? ಯೇಸು ಇಲ್ಲ, ಪ್ರಾರ್ಥನೆ ಇಲ್ಲ, ಪ್ರಾರ್ಥನೆಯ ಸಹವಾಸ ಇಲ್ಲ, ಸ್ತುತಿ ಗೀತೆಗಳು ಇಲ್ಲ, ದೇವರನ್ನ ಮಹಿಮೆ ಪಡಿಸುವಂಥ ಸ್ಥಿತಿ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ದೇವರು ನಮ್ಮನ್ನು ಏನಂತೇಳಿ ಸ್ವೀಕಾರ ಮಾಡಿದ್ದಾನೆ? ನಿನ್ನ ಎಲ್ಲವುಗಳಿಗೆ ನಾನು ಯಜಮಾನನಾಗಿರ್ತೀನಿ ಎಂಬುದಾಗಿ. ಆ ವಾಕ್ಯ ಹೋದ್ರೆ 54ನೇ ಅಧ್ಯಾಯ 4ನೇ ವಚನ 5ನೇ ವಚನ ಕೊನೆಯದಾಗಿ.
ಯೆಶಾಯ 54:4-5 ಕೊನೆಯದಾಗಿ.
ಹೆದರಬೇಡ,
ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದಿಲ್ಲ.
ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದಿಲ್ಲ. ಯೌವನದಲ್ಲಿ ನಿನಗಾಗದ ಅವಮಾನವು
ಯೌವನದಲ್ಲಿ ನಿನಗಾದ ಅವಮಾನವು ಮರೆತು ಬಿಡುವಿ, ವೈಧವ್ಯದಲ್ಲಿ ನಿನಗೆ ಸಂಭವಿಸಿದ ನಿಂದೆಯು ಇನ್ನು ನಿನ್ನ ನೆನಪಿಗೆ ಬಾರದು.
ಮರೆತು ಬಿಡುವಿ, ವೈದ್ಯದಲ್ಲಿ ನಿನಗೆ ಸಂಭವಿಸದ ನಿಂದೆಯು ಇನ್ನೂ ನಿನ್ನ ನೆನಪಿಗೆ ಬಾರದು. ನಿನ್ನ ಸೃಷ್ಟಿಕರ್ತನನ್ನೇ
ನಿನ್ನ ಸೃಷ್ಟಿಕರ್ತನೇ ನಿನ್ನ ಪತಿ, ಆತನ ಹೆಸರು ಸೇನಾಧೀಶ್ವರನಾದ ಯೆಹೋವ, ಇಸ್ರಾಯೇಲಿನ ಸದಮಲಾ ಸ್ವಾಮಿಯು ಕಂಟಿನ್ಯೂ ನಿನ್ನ ನ್ಯಾಯಸ್ಥಾಪಕನಾಗಿದ್ದಾನೆ.
ನಿನ್ನ ಪತಿ, ಆತನ ಹೆಸರು ಸೇನಾಧೀಶ್ವರನಾದ ಯೆಹೋವ, ಇಸ್ರಾಯೇಲಿನ ಸದಮಲಸ್ವ ನಿನ್ನ ನ್ಯಾಯಸ್ಥಾಪಕನಾಗಿದ್ದಾನೆ. ಸರ್ವಲೋಕದ ದೇವರೆಂಬ
ಸರ್ವಲೋಕದ ದೇವರೆಂಬ ನಾಮಧೇಯವನ್ನ ಹೊಂದಿರುವನು.
ನಾಮಧೇಯವನ್ನು ಹೊಂದಿರುವನು. ನೀನು ಬಿಡಲ್ಪಟ್ಟು
ನೀನು ಬಿಡಲ್ಪಟ್ಟು ಮನನೊಂದ ಹೆಂಡತಿ, ಹೌದು, ತ್ಯಜಿಸಲ್ಪಟ್ಟವಳಾದ ನನ್ನ ಯೌವನ ಕಾಲದ ಪತ್ನಿಯೆಂದು ಯೆಹೋವನು ನಿನ್ನನ್ನು ಕನಿಕರಿಸಿ ಕರೆದಿದ್ದಾನೆ ಎಂಬುವುದು ನಿನ್ನ ದೇವರ ನುಡಿ.
ಮನನೊಂದ ಹೆಂಡತಿ, ಹೌದು, ತ್ಯಜಿಸಲ್ಪಟ್ಟವಳಾದ ನನ್ನ ಯೌವನ ಕಾಲದ ಪತ್ನಿಯೆಂದು ಯೆಹೋವನು ನಿನ್ನನ್ನು ಕನಿಕರಿಸಿ ಕರೆದಿದ್ದಾನೆ ಎಂಬುದು ನಿನ್ನ ದೇವರ ನುಡಿ. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟು
ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ನಿನ್ನನ್ನ ಸೇರಿಸಿಕೊಳ್ಳುವೆನು.
ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು.
ಹಲ್ಲೆಲೂಯಾ. ಕ್ಷಣ ಮಾತ್ರ ನಾನು ನಿನ್ನನ್ನ ಬಿಟ್ಟಿದ್ದೆನು, ಆದರೆ ಈಗ ಮಹಾಕೃಪೆಯಿಂದ ನಿನ್ನನ್ನು ನಾನೇನು ಮಾಡ್ತೀನಿ, ಸೇರಿಸಿಕೊಳ್ಳುತ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ದೇವರು ಹೇಳುವಂತ ಮಾತುಗಳು ಪ್ರಿಯರೇ. ಹಲ್ಲೆಲೂಯಾ. ದೇವರೇ ನಮ್ಮ ಭಾಗದ ಯಜಮಾನನು, ಅಂದರೆ ನಮ್ಮ ಜೀವಿತ ಒಂದು ಸ್ವಾಮಿ. ಆದರೆ ಎಲ್ಲವುಗಳನ್ನು ನಾವು ದೇವರ ಕರಗಳಲ್ಲಿ ಒಪ್ಪಿಸಿಕೊಡುವಾಗ ಆ ದೇವರು ಹೇಳುವಂಥ ಮಾತು ಏನು ಗೊತ್ತಾ? ನಿನಗೆ ಅವಮಾನ ಆಗೋದಿಲ್ಲ. ಎರಡರಷ್ಟು ನೀನು ಎಲ್ಲಿ ಅವಮಾನ ಹೊಂದಿದ್ದೀಯೋ, ಎಲ್ಲಿ ಕೆಳಗಡೆ ಬೀಳಲ್ಪಟ್ಟಿದೆಯೋ, ಯೌವನ ಕಾಲದಲ್ಲಿ ಯಾವ ಒಂದು ನಾಚಿಕೆ ನಿನ್ನನ್ನು ಕವಿದಿದೆಯೋ ಮಾಡಿದಂಥ ತಪ್ಪಿಗೆ, ಅದಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ನಾನು ನಿನಗೇನು ಮಾಡ್ತೀನಿ, ದಯಪಾಲಿಸುವವನಾಗಿದ್ದೇನೆ. ಯೋಬನು ತನ್ನ ಸ್ನೇಹಿತರು, ಮೂವರು ಸ್ನೇಹಿತರು ಬಂದು ಏನು ಮಾಡ್ತಾರೆ, ಯೋಬನಿಗೆ ಅವಮಾನ ಮಾಡ್ತಾರೆ. ಯೋಬನೇ, ನಿನಗಿರುವಂಥವುಗಳೆಲ್ಲವೂ ಕೂಡ ಹೋಗ್ಬಿಟ್ಟು ನಿನ್ನ 10 ಜನ ಮಕ್ಕಳು ಸತ್ತೋದ್ರು, 7 ಜನ ಗಂಡು ಮಕ್ಕಳು, 3 ಹೆಣ್ಮಕ್ಳು, ಎಲ್ಲರೂ ಸತ್ತೋದ್ರು. ಮತ್ತೆ ನಿನಗಿರುವಂಥ ಆಸ್ತಿ ಎಲ್ಲ ಹೋಯ್ತು, ಕತ್ತೆಗಳು ಹೋಯ್ತು, ದನಗಳು ಹೋಯ್ತು, ಕುರಿಗಳು ಹೋಯ್ತು, ದೊಡ್ಡದಾಗಿರುವಂಥ ಬಂಗ್ಲೆ ಹೋಯ್ತು, ತೋಟ ಹೋಯ್ತು, ಎಲ್ಲ ಹೋಯ್ತು ಅಂತೇಳಿ. ಹಲ್ಲೆಲೂಯಾ. ಆದರೆ ಯಾವಾಗ ಯೋಬನು ತನ್ನ ಸ್ಥಿತಿಯನ್ನ ಬಿಡದೆ ದೇವರೇ ಕೊಟ್ಟ, ದೇವರೇ ಎಲ್ಲವುಗಳನ್ನ ತೆಗೆದುಕೊಂಡ ಎಂಬುದಾಗಿ ದೇವರನ್ನ ಮಹಿಮೆಪಡಿಸಿದನು. ಯಾವ ವಿಷಯದಲ್ಲಿ ಆದರೂ ಕೂಡ ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರಿಗೆ ಭಯಭಕ್ತಿ ತೋರಿಸಿ ಮಾತಾಡಿದನು. ದೇವರೇ ಸಾಕ್ಷಿ ಕೊಡ್ತಾ ಇದ್ದಾನೆ 47ನೇ ಅಧ್ಯಾಯದಲ್ಲಿ ಯೋಬನ ಗ್ರಂಥದಲ್ಲಿ ಪ್ರಿಯರೇ, 9-10ನೇ ವಚನಗಳಲ್ಲಿ ಯೋಬನು ನನಗೆ ವಿರೋಧವಾಗಿ ಒಂದು ಮಾತು ಆಡಲಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಯೋಬನು ತನ್ನ ಸ್ನೇಹಿತರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಲಾಗಿ ದೇವರು 7,000 ಇದ್ದಂಥವುಗಳನ್ನು 14,000 ಕೊಟ್ಟ, 3,000 ಇದ್ದಂಥವುಗಳನ್ನ 6,000 ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. 500 ಇದ್ದಂಥವುಗಳು ಎತ್ತುಗಳನ್ನ, ಜೋಡೆತ್ತುಗಳನ್ನ 1,000 ಜೋಡೆತ್ತುಗಳು ಆಗುವಂತೆ ಮಾಡಿದ. ಹಲ್ಲೆಲೂಯಾ, ಪ್ರೈಸ್ the lord. ಆದರೆ ಹೆಂಡತಿ ಒಬ್ಬಳೇ ಇದ್ಲು. ಹಲ್ಲೆಲೂಯಾ. ಹೆಂಡತಿನ ಡಬಲ್ ಮಾಡಲಿಲ್ಲ. Hallelujah, hallelujah, praise the lord. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಮಕ್ಕಳು ಪುನಃ ಮಕ್ಕಳನ್ನು ಕೂಡ ದೇವರು ಏನು ಮಾಡಿದ? ಅನುಗ್ರಹಿಸಿದ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ the lord. ಅದ್ರ ಸಲುವಾಗಿ ಯಾವ ಅವಮಾನ ನಿನಗೆ ಕಾಡ್ತಾ ಇದೆಯೋ ಆ ಅವಮಾನದಿಂದ ದೇವರು ಏನು ಮಾಡ್ತಾನೆ? ಈ ಒಂದು ತಿಂಗಳಲ್ಲಿ, ಈ ಒಂದು ದಿನಗಳಲ್ಲಿ ನಿನಗೆ ಏನು ಮಾಡ್ತಾನೆ? ಬಿಡುಗಡೆಯನ್ನು ಕೊಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಆಶೀರ್ವದಿಸಿ ದೀವಿಸಲಿ ನಮ್ಮೆಲ್ಲರ ಆತ್ಮಗಳ ಲಾಭಕ್ಕಾಗಿ. ಆಮೇನ್. ಸಂದರ್ಭದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ, ಚಿಕ್ಕದಾದ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೌದು ಸ್ವಾಮಿ, ನೀನು ಹೇಳಿದ್ದೀಯಪ್ಪ, ಚಿಕ್ಕ ಹಿಂಡೆ ನೀನು ಹೆದರಬೇಡ, ನನ್ನ ತಂದೆಯು ತನ್ನ ರಾಜ್ಯವನ್ನ ನಿನಗೆ ಕೊಡಲು ಬಹು ಸಂತೋಷವುಳ್ಳವನಾಗಿದ್ದಾನೆ ಎಂಬುದಾಗಿ. ಹೌದು ಸ್ವಾಮಿ, ಒಂದು ಸಂದರ್ಭದಲ್ಲಿ ಆ ಮಾತುಗಳನ್ನು ನಾವು ನಂಬುತ್ತಾ ಇದ್ದೇವೆ, ವಿಶ್ವಾಸ ಇಡ್ತಾ ಇದ್ದೇವೆ. ಕರ್ತನೆ, ಇಷ್ಟು ದಿನ ನನ್ನಿಂದ ಆಗೋದೇ ಇಲ್ಲ ಎಂಬುದಾಗಿ ಪ್ರಾರ್ಥನೆ ಮಾಡಲಾರದ ಸ್ಥಿತಿಗೆ ನಾನು ಇದ್ದೇನೇನೋ ಸ್ವಾಮಿ. ಆದರೆ ಇವತ್ತಿನ ದಿನ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನಪ್ಪ. ಇವತ್ತಿನ ದಿನದಿಂದ ನಾನು ಪ್ರಾರ್ಥನೆ ಮಾಡ್ತೇನೆ, ಅದ್ಭುತಗಳನ್ನ ಹೊಂದಿಕೊಳ್ಳುತ್ತೇನೆ. ಇವತ್ತಿನ ದಿನದಿಂದ ನಾನು ಪ್ರಾರ್ಥನೆ ಮಾಡ್ತೇನೆ, ಆಗಲಾರದಂತ ಕಾರ್ಯಗಳನ್ನ ನನ್ನ ದೇವರು ಮಾಡ್ತಾನೆ ಎಂಬುದಾಗಿ ವಿಶ್ವಾಸ ಇಡುತ್ತೇನೆ ಎಂಬುದಾಗಿ ಒಂದು ಸಾರಿ ನೀನು ಪ್ರಾರ್ಥನೆ ಮಾಡು. ನಿನ್ನ ಜೀವಿತದಲ್ಲಿ ಯಾವುದು ಅವಮಾನಕ್ಕೆ ನಿನ್ನನ್ನು ಈಡು ಮಾಡಿದೆ? ಅನಾರೋಗ್ಯವ, ಬಡತನವ, ಸಾಲದ ಸ್ಥಿತಿಯ, ಅಥವಾ ನಿನ್ನ ಹೆಂಡತಿ ನಿನ್ನ ಮಾತನ್ನ ಕೇಳ್ತಾ ಇಲ್ವಾ, ನಿನ್ನ ಯಜಮಾನ ನಿನ್ನ ಮಾತನ್ನ ಕೇಳ್ತಾ ಇಲ್ವಾ, ಯಾವುದೋ ಒಂದು ಪರಿಸ್ಥಿತಿ, ಕಲಹ, ಒಂದು ಗಲಭೆ ನಿನ್ನ ಜೀವಿತದಲ್ಲಿ ಇದೆಯಾ? ಯಾವುದಿದೆ? ದೇವರು ಹೇಳ್ತಾ ಇದ್ದಾನೆ, ಆ ಬಂಧನಗಳನ್ನು ನಾನು ಬಿಡಿಸುವಂತ ದೇವರಾಗಿದ್ದೇನೆ. ನಿನ್ನ ಜೀವಿತದಲ್ಲಿ ಇರುವಂತ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನ ನಾನು ಕೊಡುತ್ತೇನೆ. ಮನೆ ಕಟ್ಟಲಾರದ ಪರಿಸ್ಥಿತಿ ಇದೆಯಾ? ದೇವರು ಖಂಡಿತವಾಗಿ ಆ ಕಾರ್ಯವನ್ನು ನಡೆಸ್ತಾನೆ. ಪ್ರಿಯನೇ ಪ್ರಿಯಳೇ, ನೀನು ಭಯಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ನೀನು ಹಿಂಜಾರಿ ಹೋಗುವಂತ ಅವಶ್ಯಕತೆ ಇಲ್ಲ, ನಂಬಿಕೆಯಲ್ಲಿ ಕುಗ್ಗಿ ಹೋಗುವ ಅವಶ್ಯಕತೆ ಇಲ್ಲ. ದೇವರು ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಸಹಾಯ ಒದಗಿಸುವ ದೇವರಾಗಿದ್ದಾನೆ. ಯಾವುದು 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 ನಿನಗೆ ಅವಮಾನಕ್ಕೆ ಈಡು ಮಾಡಿದೆ, ದೇವರು ಹೇಳ್ತಾ ಇದ್ದಾನೆ, ಭಯಪಡಬೇಡ, ಹೆದರಬೇಡ, ನಿನಗೆ ಅವಮಾನ ಆಗುವುದೇ ಇಲ್ಲ, ನಿನ್ನ ನಾಚಿಕೆಗೆ ಆಗುವುದಿಲ್ಲ, ನಿನ್ನ ನಾಚಿಕೆ ಗುರಿಯಾಗುವುದಿಲ್ಲ. ನನ್ನ ಜನರು ಎಂದಿಗೂ ಕೂಡ ಆಶಾಭಂಗ ಪಡರು ಎಂಬುದಾಗಿ ಹೇಳಿದ ದೇವರು, ಸದಮಲ ಸ್ವಾಮಿಯಾದ ದೇವರು, ಸೇನಾಧೀಶ್ವರನಾದ ದೇವರು, ಸೈನ್ಯಗಳ ಅಧಿಪತಿಯಾಗಿರುವಂತ ದೇವರು ಹೇಳುವಂತ ಮಾತು, ಚಿಕ್ಕ ಹಿಂಡೆ ಹೆದರಬೇಡ, ನಿನಗೆ ಅದ್ಭುತವಾಗಿರುವಂಥ ಕಾರ್ಯ, ನಿನ್ನ ಜೀವಿತದಲ್ಲಿ ಮೇಲಾಗಿರುವಂಥ ಕಾರ್ಯ, ನಿನ್ನ ಜೀವಿತದಲ್ಲಿ ಅತ್ಯುನ್ನತವಾಗಿರುವಂಥ ಕಾರ್ಯ, ನಿನ್ನ ಜೀವಿತದಲ್ಲಿ ಯಾವ ವಿಷಯದಲ್ಲಿ ಕುಗ್ಗಿ ಹೋಗಿದ್ದೀಯೋ ಅದರಿಂದ ಮೇಲೆತ್ತಲ್ಪಡುವಂಥ ಒಂದು ಕಾರ್ಯ ನಾನೇ ಜರುಗಿಸುತ್ತೇನೆ ಎಂಬುದಾಗಿ ಕರ್ತನೇ ಸ್ವಾಮಿ, ಆ ಕಾರ್ಯ ಈ ಒಂದು ಸಂದರ್ಭದಲ್ಲಿ ಈ ಮಕ್ಕಳ ಜೀವಿತದಲ್ಲಿ ನೀನು ಅನುಗ್ರಹ ಮಾಡು ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ.
ಚಿಕ್ಕ ಚಿಕ್ಕ ಮಾತಿಗೆ ಬಂದು ಜಗಳ ಕುಂತವ್ ತಂದೆ. ಸಹಿತ ಮಾಡಿ ಬಿಡುಗಡೆ ಮಾಡಿ ಏಸಯ್ಯ. ಕೇಳಿ ಅಸಹ್ಯ ಪಡ್ತಿದ್ದಿಲ್ಲ ತಂದೆ. ಕೇರಳವನ್ನೇ ತಂದೆ ಏಸಯ್ಯ. ಯಪ್ಪ, ಓದು ಮಾತಿಗೆಲ್ಲರಂಗ ನನ್ನ ಚೆನ್ನಾಗಿರ್ತದೆ, ಶಾಂತಿ ಇರಲಿ ತಂದೆ ಏಸಯ್ಯ.
ಒಳ್ಳೆ ಒಳ್ಳೆ ಕರ್ತ, ನಿನಗೆ ಸ್ತೋತ್ರ.
ರಾಜ್ಯ ಹೋದ ನನ್ನ ಶಾಂತಿ ಸಮಾಧಾನ
ಕೇಳಿದಂಥ ವಾಕ್ಯ ಇವರು ಮರೆಯಲಾರದ ಹಾಗೆ ಯಾವ ರೀತಿಯಾಗಿ ಪೇತ್ರ ಯಾವ ಯೋಹಾನರ ಮೂಲಕವಾಗಿ ಹುಟ್ಟುಕುಂಟನಾಗಿರುವಂಥ ವ್ಯಕ್ತಿಯ ಜೀವಿತದಲ್ಲಿ ಒಂದು ಚಿಗುರನ್ನು ನೀನು ತೆಗೆದುಕೊಂಡು ಬಂದಿಯೋ, ಒಂದು ಆಶಾ ಜೀವಿತವನ್ನು ನೀನು ತೆಗೆದುಕೊಂಡು ಬಂದಿಯೋ ಸ್ವಾಮಿ.
ಕೊಡು ತಂದೆ. ಪ್ರಾರ್ಥನೆ ಪ್ರಾರ್ಥನೆ ಕೊಡು ತಂದೆ. ಯಪ್ಪ, ನಜರೇತಿನ ಏಸಯ್ಯ, ನಿನಗೆ ವಂದನ ತಂದೆ, ನಿನಗೆ ವಂದನಪ್ಪ, ಸ್ತೋತ್ರ ತಂದೆ.
ಎಸ್ತೇರಳ ಮೂಲಕವಾಗಿ ವಾಕ್ಯ ಪ್ರಾರ್ಥನೆ ಮಾಡಿದಂಥ ಒಂದು ಪ್ರಾರ್ಥನೆಯ ಮೂಲಕವಾಗಿ ರಾಜನ ಮನಸ್ಸನ್ನು ಮಾರ್ಪಡಿಸಿ ರಾಜಾಜ್ಞೆಯನ್ನು ಬದಲಾಯಿಸಿ ಕರ್ತನೆ ಎಲ್ಲ ಯಹೂದ್ಯರು ನಿನ್ನನ್ನು ಸ್ತುತಿಸುವಂತೆ ಕಾರ್ಯ ಮಾಡಿದೆಯೋ ಕರ್ತನೆ.
ಯಪ್ಪ ಏಸಯ್ಯ, ಅಲ್ಲಿ ನಿನಗೆ ತಂದೆ. ನನಗಿಲ್ಲ ತಂದೆಯ, ನಿನ್ನ ತಂದೆ ತಾಯಿ ಅಂತ ನಂಬಿದ್ದೀನಿ ತಂದೆ ಏಸಯ್ಯ.
ಒಬ್ಬ ಕರ್ತನೆ ಚಿಕ್ಕ ಸಭೆಯ ಮೂಲಕವಾಗಿ ಅತ್ಯಾಸಕ್ತಿಯಿಂದ ಪೇತ್ರನಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಾಗ ಕರ್ತನೆ ಸೆರೆಮನೆಯಲ್ಲಿರುವ ಅಂತ ವ್ಯಕ್ತಿಯನ್ನ ಕರ್ತನೆ ಸ್ವಾಮಿ 3 ಬಾಗಿಲುಗಳನ್ನು ದಾಟಿಸಿ 16 ಜನ ಸೈನಿಕರ ಇಂದ ತಪ್ಪಿಸಿ ದೂತನನ್ನ ಕಳುಹಿಸಿ ಕರ್ತನೆ ಸ್ವಾಮಿ ನೀನು ಬಿಡುಗಡೆಯನ್ನ ಕೊಟ್ಟಿಯೋ ಕರ್ತನೆ.
ಕಷ್ಟ ಕೈ ನೀನು ಆಯ್ತು ತಂದೆ, ಕೈ
ಅಂತಹ ಕಾರ್ಯಗಳು ಸಭೆಯಲ್ಲಿ ಆಗಲಿ ಸ್ವಾಮಿ.
ಎಲ್ಲ
ಯಾವ ವಿಷಯದಲ್ಲಿ ಬೇಕಾಗಿದ್ದವು ಆ ವಿಷಯದಲ್ಲಿ ಸ್ವಾಮಿ ನೀನು ಬಿಡುಗಡೆಯನ್ನು ಅನುಗ್ರಹ ಮಾಡಯ್ಯ ಕರ್ತನೆ.
ಎಲ್ಲ ಬಿಡುಗಡೆ ಮಾಡಿಕೊಡು ತಂದೆ ಏಸಯ್ಯ.
ಇನ್ನು ಮುಂದೆ ನಿನಗೆ ಆ ನಾಚಿಕೆಯಾಗುವುದಿಲ್ಲ, ಇನ್ನು ಮುಂದೆ ನೀನು ಅವಮಾನಕ್ಕೆ ಈಡಾಗುವುದಿಲ್ಲ, ಇನ್ನು ಮುಂದೆ ನಿನ್ನ ಜೀವಿತದಲ್ಲಿ ಅಪಸ್ವರ ಎನ್ನುವಂಥದ್ದು ಇಲ್ಲ. ಇನ್ನು ಮುಂದೆ ನಿನ್ನ ಜೀವಿತದಲ್ಲಿ ಶುಭವೇ ಶುಭವೇ ಶುಭವೇ.
ತಂದೆ.
ಯಾಕಂದ್ರೆ ಶುಭ ಕೊಡುವಂತ ದೇವರ ಬಳಿಗೆ ನೀನು ಬಂದಿದ್ದೀಯಾ, ಶುಭ ಕೊಡುವಂತ ದೇವರ ಬಳಿಗೆ ನೀನು ಬಂದಿದ್ದೀಯಾ.
ಎರಡೆರಡು ಎರಡೆರಡು ಆಗಿದ್ದಾವೆ ತಂದೆ.
ಶುಭವನ್ನೇ ಅನುಗ್ರಹಿಸುವಂತ ದೇವರು ನಿನ್ನ ಪಕ್ಷವಾಗಿದ್ದು ಎಲ್ಲ ಕಾರ್ಯಗಳನ್ನ ನುಡಿಸ್ತಾ ಇದ್ದಾನೆ, ನಡೆಸುವಂತ ಆತನು ಕೂಡ ಆತನೇ ಆಗಿದ್ದಾನೆ.
ಅದೇನೇ ಮಕ್ಕಳ ತರ ಬಿಡುಗಡೆ ಮಾಡಿಕೊಡು ತಂದೆ. ನಮ್ಮ
ಪರಿಶುದ್ಧನಾದ ದೇವರೇ, ಪ್ರಾರ್ಥನೆಯನ್ನು ಆಲಿಸಿ ಅಂಗೀಕರಿಸಿದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಅತಿ ಬೇಗನೆ ಬರಲಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬೇಡಿ ಒಂದೇ ದೇವೇ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್.
ಶಾಂತಿ ಕೊಡು ತಂದೆ. ಬೇಡಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್.